ಶ್ರೀ ಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ಮಂತ್ರಾಲಯದ ನನ್ನ ಪ್ರೀತಿಯ ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ನಮಸ್ತೆ ಸ್ನೇಹಿತರೆ, ಶ್ರೀ ಅಗಮ್ಯ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ರಾಯರ ಅನುಗ್ರಹ ಸದಾಕಾಲ ನಿಮ್ಮೆಲ್ಲರ ಮೇಲೂ ಇರಲಿ. ರಾಯರ ಅನುಗ್ರಹದಿಂದ ನಿಮ್ಮ ಕಷ್ಟಗಳು ಏನೇ ಇದ್ದರೂ ಪರಿಹಾರವಾಗಲಿ, ಹಾಗೆ ನಿಮ್ಮ ಇಷ್ಟಾರ್ಥಗಳು ಏನೇ ಇದ್ದರೂ ಅದನ್ನು ರಾಯರು ನೆರವೇರಿಸ್ಕೊಡ್ಲಿ. ಹಾಗೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಒಂದು ಸಂತೋಷದ ವಿಚಾರ, Shree Agamya channel 10,000 ಸಬ್ಸ್ಕ್ರೈಬರನ್ನು ಹೊಂದಿದೆ. ಅದಕ್ಕಾಗಿ ನನ್ನ ಪ್ರೀತಿಯ ರಾಯರ ಭಕ್ತರೆಲ್ಲರಿಗೂ ನಾನು ಕೃತಜ್ಞತೆಯ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ರಾಯರ ಭಕ್ತರು ಈ ರೀತಿಯಾಗಿ ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ಅದು ಏನು ಅಂದರೆ, ನಾವು ತುಂಬ ವರ್ಷಗಳಿಂದ ರಾಯರನ್ನು ನಂಬಿ ಪೂಜೆ ಮಾಡ್ತಾ ಇದ್ದೀವಿ, ಸೇವೆ ಮಾಡ್ತಾ ಇದ್ದೀವಿ, ಆದರೂ ಸಹ ಇದುವರೆಗೂ ನಾವು ಮಂತ್ರಾಲಯಕ್ಕೆ ಹೋಗೋಕ್ಕಾಗ್ತಾ ಇಲ್ಲ. ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಿ ರಾಯರ ದರ್ಶನ ಮಾಡಿ ಅವರ ಸೇವೆಯನ್ನು ಮಾಡಲಿಕ್ಕೆ ಇನ್ನೂ ಸಹ ಆಗ್ತಾ ಇಲ್ಲ. ಏನು ಮಾಡಬೇಕು? ಯಾಕೆ ನಮ್ಮನ್ನು ರಾಯರು ಇನ್ನೂ ಸಹ ಮಂತ್ರಾಲಯ ಕ್ಷೇತ್ರಕ್ಕೆ ಕರೆಸ್ಕೊಳ್ತಾ ಇಲ್ಲ? ಏನು ಮಾಡಬೇಕು ಅಂತ ಈ ರೀತಿಯಾದ ಪ್ರಶ್ನೆಗಳು ತುಂಬ ಜನರು ಕೇಳ್ತಾ ಇದ್ದಾರೆ ಸ್ನೇಹಿತರೆ. ನಾನು ಕೂಡ ತುಂಬ ವರ್ಷಗಳಿಂದ ರಾಯರನ್ನು ಪೂಜಿಸ್ತಾ ವ್ರತ ಮಾಡಿ ಸೇವೆ ಮಾಡ್ತಾಯಿದ್ರು ನಾವು ಕೂಡ ತಡವಾಗಿಯೇ ಮಂತ್ರಾಲಯಕ್ಕೆ ಹೋಗಿರೋದು. ಆವಾಗಲೇ ಅನಿಸುತ್ತೆ ರಾಯರು ನಮಗೆ ಅನುಮತಿ ಕೊಟ್ಟು ಅವರ ದರ್ಶನವನ್ನು ನೀಡಿ ನಮಗೆ ಸೇವೆ ಮಾಡುವ ಅವಕಾಶವನ್ನು ಕೊಟ್ಟಿರೋದು ಅಂತ. ಅದೊಂಥರ ಎಲ್ಲರಿಗೂ ಇಷ್ಟನೇ ಸ್ನೇಹಿತರೆ. ಯಾಕೆ ಅಂದರೆ ರಾಯರು ಸಶರೀರವಾಗಿ ಬೃಂದಾವನಸ್ಥರಾಗಿರುವ ಪುಣ್ಯಭೂಮಿ ಅಲ್ವಾ. ಅದಕ್ಕಾಗಿ ಎಲ್ಲರಿಗೂ ಒಮ್ಮೆ ಆದರೂ ಮಂತ್ರಾಲಯಕ್ಕೆ ಹೋಗಬೇಕು, ರಾಯರನ್ನು ನೋಡಬೇಕು, ಸೇವೆ ಮಾಡಬೇಕು. ಇದೊಂಥರ ಎಲ್ಲರಿಗೂ ಇಷ್ಟನೇ ಸ್ನೇಹಿತರೆ. ಹಾಗಂತ ಅದರಲ್ಲೂ ಒಂದು ವಿಶೇಷವಾದ ಮಾತಿದೆ ಸ್ನೇಹಿತರೆ. ರಾಯರು ಅಂದರೆ ಕರೆದಾಗ ಬರುವ, ಕರೆದಲ್ಲಿಗೆ ಬರುವ, ಕರೆದಂತೆ ಬರುವ ಮಂತ್ರಾಲಯದ ರಾಯರು. ಅಂದರೆ ನಾವು ನಮ್ಮ ಮನೆಗಳಲ್ಲಿಯೇ ನಿಷ್ಠೆಯಿಂದ ನಂಬಿಕೆ ಇಟ್ಟು ರಾಯರನ್ನು ಆಹ್ವಾನಿಸಿ ಪೂಜೆ ಮಾಡಿದರೂ ಆಯಿತು, ಸೇವೆ ಮಾಡಿದರೂ ಆಯಿತು, ಅಲ್ಲಿಗೇ ಬಂದು ರಾಯರು ನಮ್ಮನ್ನು ಅನುಗ್ರಹಿಸ್ತಾರೆ, ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ, ನಮ್ಮ ಮನೆಯನ್ನು ಉದ್ಧಾರ ಮಾಡ್ತಾರೆ ಅನ್ನುವ ಒಂದು ನಂಬಿಕೆ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಯಾವುದಕ್ಕೂ ಮಂತ್ರಾಲಯ ಕ್ಷೇತ್ರಕ್ಕೆ ಇನ್ನಾದರೂ ಹೋಗೋಕ್ಕಾಗ್ತಾ ಇಲ್ಲ ಅಂತ ಬೇಸರ ಮಾಡ್ಕೋಬೇಡಿ. ಖಂಡಿತವಾಗ್ಲೂ ನೀವು ನಿಷ್ಠೆಯಿಂದ ಸೇವೆ ಮಾಡ್ತಾ ಇದ್ದೀರಾ, ಇದನ್ನು ರಾಯರ ಹತ್ರ ಬೇಡ್ಕೊತಾ ಇದ್ದೀರಾ ಅಂದರೆ ಒಂದಲ್ಲ ಒಂದು ದಿನ ನೀವು ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗ್ತೀರಾ, ಅವರ ದರ್ಶನವನ್ನು ಮಾಡ್ತೀರಾ, ಅಲ್ಲಿ ನೀವು ರಾಯರ ಸೇವೆಯನ್ನು ಮಾಡಿ ರಾಯರ ಸಂಪೂರ್ಣವಾದ ಅನುಗ್ರಹವನ್ನು ಪಡೆಯುತ್ತೀರಾ. ಹಾಗಾಗಿ ತಾಳ್ಮೆಯಿಂದ ಇರಿ ಸ್ನೇಹಿತರೆ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಹೀಗೆ ಸ್ನೇಹಿತರೆ, ಇನ್ನೊಬ್ಬರು ಸಹ ಪ್ರತಿಯೊಂದು ವಿಡಿಯೋದಲ್ಲೂ ನನಗೆ ಈ ಒಂದು ಪ್ರಶ್ನೆಯನ್ನು ಕೇಳ್ತಾನೆ ಇದ್ದರು.
ನಮಗೂ ಸಹ ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಬೇಕು, ರಾಯರ ದರ್ಶನವನ್ನು ಮಾಡಬೇಕು ಅಂತ ತುಂಬ ಇಷ್ಟ ಇದೆ. ಆದರೂ ಸಹ ಮಂತ್ರಾಲಯಕ್ಕೆ ಹೋಗೋಕ್ಕಾಗ್ತಾ ಇಲ್ಲ. ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂದರೆ ಏನು ಮಾಡಬೇಕು, ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳ್ತಾನೆ ಇದ್ದರು. ನಾನು ಅವರಿಗೆ ಹೇಳಿದ್ದೊಂದೇ, ನೀವು ರಾಯರಲ್ಲಿ ನಂಬಿಕೆ ಇಟ್ಟು ನಿಷ್ಠೆಯಿಂದ ಅವರ ಸೇವೆಯನ್ನು ಮಾಡಿ, ಖಂಡಿತವಾಗ್ಲೂ ರಾಯರು ನಿಮ್ಮನ್ನು ಮಂತ್ರಾಲಯಕ್ಕೆ ಕರೆಸ್ಕೊಂಡು ಅವರ ದರ್ಶನವನ್ನು ಕೊಟ್ಟು ಅನುಗ್ರಹಿಸ್ತಾರೆ ಅಂತ. ಅದೇ ರೀತಿಯಾಗಿ ಅವರು ನಿಷ್ಠೆಯಿಂದ ರಾಯರ ಸೇವೆಯನ್ನು ಮಾಡಿದರು. ಮಂತ್ರಾಲಯಕ್ಕೂ ಸಹ ಹೋಗಿ ರಾಯರ ದರ್ಶನವನ್ನು ಮಾಡಿ ಸೇವೆ ಮಾಡಿ ಬಂದ್ವಿ, ತುಂಬ ಸಂತೋಷವಾಯಿತು. ನೀವು ಹೇಳಿದ ಹಾಗೆ ನಾನು ರಾಯರ ಸೇವೆಯನ್ನು ಮಾಡಿದೆ, ರಾಯರು ಅನುಗ್ರಹ ಮಾಡಿ ನಮ್ಮನ್ನು ಮಂತ್ರಾಲಯಕ್ಕೆ ಬರುವಂತೆ ಮಾಡಿದರು ಅಂತ ನನಗೆ ಸಂತೋಷವಾಗಿ ತುಂಬ ಒಂದು ಒಳ್ಳೆಯ ರೀತಿಯಲ್ಲಿ ನನಗೆ ಮೆಸೇಜ್ ಮಾಡಿದರು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾನು ಪ್ರತಿದಿನ ಮಂತ್ರಾಲಯದ ರಾಯರ ಅಲಂಕಾರದ ದರ್ಶನದ ಪೋಸ್ಟನ್ನು ಹಾಕ್ತಾ ಇರ್ತೀನಲ್ವಾ, ಅದರಲ್ಲಿ ಒಬ್ಬರು ನನಗೆ ಕಮೆಂಟ್ಸ್ ಹಾಕಿದ್ರು, ನಾವು ಇಂದು ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ, ಹಾಗೆ ನಾವು ಈ ದಿನ ಮಂತ್ರಾಲಯದಲ್ಲಿ ಇದ್ದೀವಿ, ರಾಯರ ದರ್ಶನ ತುಂಬ ಚೆನ್ನಾಗಾಯಿತು, ರಾಯರಿಗೆ ನಾನು 21 ಪ್ರದಕ್ಷಿಣಾ ನಮಸ್ಕಾರದ ಸೇವೆಯನ್ನು ಮಾಡಿದೆ, ಇದರಿಂದ ನಮ್ಮ ಮನಸ್ಸಿಗೆ ತುಂಬ ನೆಮ್ಮದಿ ಸಂತೋಷವಾಯಿತು ಅಂತ ರಾಯರ ಮಂತ್ರಾಲಯ ಕ್ಷೇತ್ರದಲ್ಲಿ ಇರುವಷ್ಟು ದಿನಗಳು ಸಹ ಸ್ನೇಹಿತರೆ ನನಗೆ ಅವರು ಮೆಸೇಜ್ ಹಾಕ್ತಾನೆ ಇದ್ದರು. ನಾನು ಕೂಡ ಅವರಿಗೆ ರಿಪ್ಲೈ ಮಾಡಿದ್ದೀನಿ, ತುಂಬ ಸಂತೋಷವಾಯಿತು ಅಂತ. ಹಾಗಾಗಿ ಸ್ನೇಹಿತರೆ, ರಾಯರಲ್ಲಿ ನಂಬಿಕೆ ಇಟ್ಟು ನೀವು ಸೇವೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ರಾಯರು ನಿಮ್ಮನ್ನು ಮಂತ್ರಾಲಯ ಕ್ಷೇತ್ರಕ್ಕೆ ಬರುವ ಅನುಮತಿಯನ್ನು ಕೊಡ್ತಾರೆ, ಅವರ ದರ್ಶನವನ್ನು ಕೊಟ್ಟು ಸಂಪೂರ್ಣವಾಗಿ ಅನುಗ್ರಹಿಸ್ತಾರೆ. ಹಿಂದೆ ಇವರು ಸಹ ನಮಗೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ಏನು ಮಾಡಬೇಕು, ರಾಯರನ್ನು ತುಂಬ ನಂಬಿದ್ದೀವಿ ಅಂತಲೇ ಕಮೆಂಟ್ಸ್ ಹಾಕ್ತಾಯಿದ್ರು. ಮತ್ತೆ ಅವರೇ ಸಹ ನಾವು ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ, ಮಂತ್ರಾಲಯದಲ್ಲಿ ಇದ್ದೀವಿ, ರಾಯರ ದರ್ಶನವನ್ನು ಮಾಡಿದ್ವಿ ಅಂತ ಕಮೆಂಟ್ಸ್ ಹಾಕಿದ್ದಾರೆ ಅಲ್ವಾ. ಹಾಗಾಗಿ ಸ್ನೇಹಿತರೆ, ಒಂದಲ್ಲ ಒಂದು ದಿನ ಖಂಡಿತವಾಗ್ಲೂ ಮಂತ್ರಾಲಯಕ್ಕೆ ನೀವು ಸಹ ನೀವು ಅಂದ್ಕೊಂಡಿರೋ ರೀತಿಯಲ್ಲೇ ಹೋಗ್ತೀರಾ. ಇದರಿಂದ ನಿಮಗೂ ಕೂಡ ನಿಮ್ಮ ಮನಸ್ಸಿಗೆ ಸಾಕಷ್ಟು ನೆಮ್ಮದಿ ಸಂತೋಷ ಸಿಗುತ್ತೆ ಸ್ನೇಹಿತರೆ. ಈ ಹಿಂದಿನ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ಸ್ ಹಾಕಿದ್ರು, ಅಕ್ಕ ನಾನು ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಬೇಕು ಅಂತ ತುಂಬ ಅಂದ್ಕೊಳ್ತಾ ಇದ್ದೀನಿ, ಆದರೂ ಸಹ ಹೋಗೋಕ್ಕಾಗ್ತಿಲ್ಲ, ರಾಯರ ಫೋಟೋ ಕೂಡ ಇಲ್ಲ, ಅದೇ ರೀತಿ ನನ್ನ ಮಗುಗೂ ಸಹ ತುಂಬಾ ಹುಷಾರಿರೋದಿಲ್ಲ, ಹಾಗಾಗಿ ನೀವು ರಾಯರ ಬಳಿ ಪ್ರೇಯರ್ ಮಾಡಿ, ಅಂದರೆ ಪ್ರಾರ್ಥನೆ ಮಾಡ್ಕೊಳ್ಳಿ, ನಮ್ಮ ಮಗು ಹುಷಾರಾಗಲಿ ಅಂತ ಕೇಳ್ಕೊಂಡಿದ್ರು ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಗುರುವಾರದಂದು ರಾಯರಿಗೆ ಪೂಜೆಯನ್ನು ಮಾಡಿ ತುಪ್ಪದ ದೀಪಗಳನ್ನು ಬೆಳಗಿಸಿ ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಒಳಿತಾಗಲಿ ಅಂತ ಕೇಳ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾವೆಲ್ಲರೂ ರಾಯರ ಭಕ್ತರಲ್ವಾ, ನಾವೆಲ್ಲರೂ ರಾಯರನ್ನು ದೃಢವಾಗಿ ನಂಬಿದ್ದೀವಿ. ಹಾಗಾಗಿ ರಾಯರಿಂದ ಎಲ್ಲ ರೀತಿಯಲ್ಲೂ ನಮಗೆ ಒಳಿತಾಗಬೇಕು ಅಂತ ರಾಯರಲ್ಲಿ ಕೇಳಿಕೊಂಡು ಈ ಒಂದು ಪೂಜೆಯನ್ನು ಮಾಡಿದ್ದೀನಿ ಸ್ನೇಹಿತರೆ. ಆ ಒಂದು ವಿಡಿಯೋವನ್ನು ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಶ್ರೀ ರಾಘವೇಂದ್ರಾಯ ನಮಃ. ರಾಯರೇ, ನಿಮ್ಮನ್ನು ದೃಢವಾಗಿ ನಂಬಿದ ಪ್ರತಿಯೊಬ್ಬ ಭಕ್ತರ ಕಷ್ಟಗಳನ್ನು ಪರಿಹರಿಸಿ, ಅದೇ ರೀತಿ ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಆಯಸ್ಸು, ಸಂಪತ್ತು, ಸಂತೋಷ, ನೆಮ್ಮದಿಯನ್ನು ಕೊಟ್ಟು ಅನುಗ್ರಹಿಸು ತಂದೆ.
ಶ್ರೀ ರಾಘವೇಂದ್ರಾಯ ನಮಃ. ಒಂದು ಕ್ಷಣ ಭಯ ಆಗೋಯ್ತು ರಾಯರೇ. ಯಾಕೆ ಅಂದರೆ ಆ ಹೂವಿನ ಪ್ರಸಾದ ಎರಡು ದೀಪಗಳ ಮಧ್ಯೆ ಬಿತ್ತು. ಒಂದು ಕ್ಷಣ ಏನೋ ಒಂಥರ ಭಯ ಆಗೋಯ್ತು. ಆದರೂ ಸಹ ಆ ಎರಡು ದೀಪಗಳು ಎಷ್ಟು ಚೆನ್ನಾಗಿ ಬೆಳಗ್ತಾ ಇದೆ. ಇದೇ ಅಲ್ವಾ ರಾಯರೇ ನಿಮ್ಮ ಮಹಿಮೆ, ಅನುಗ್ರಹ. ಇಷ್ಟಿದ್ರೆ ಸಾಕು ನನ್ನಪ್ಪ, ಜೀವನದಲ್ಲಿ ಯಾವುದಕ್ಕೂ ಭಯ ಇರೋದಿಲ್ಲ. ಸ್ನೇಹಿತರೆ, ರಾಯರ ಅನುಗ್ರಹದಿಂದ ಎಲ್ಲ ರೀತಿಯಲ್ಲೂ ನಿಮಗೆ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾಯ ನಮಃ. ಶ್ರೀ ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ನಾವು ರಾಯರ ಬಳಿ ಮುಖ್ಯವಾಗಿ ಕೇಳ್ಕೋಬೇಕಾಗಿರೋದು, ರಾಯರೇ ನಮಗೆ ಒಳ್ಳೆಯ ಆರೋಗ್ಯವನ್ನು ಕೊಡಿ ಅಂತ. ಯಾಕೆ ಅಂದರೆ ನಾವು ಆರೋಗ್ಯವಾಗಿ ಇದ್ದರೆ ನಮ್ಮ ಜೀವನದಲ್ಲಿ ಎಂತಹ ಕಷ್ಟ ಸಮಸ್ಯೆಗಳೇ ಬಂದರೂ ಅಥವಾ ಅದರಿಂದ ಏನೇ ದುಃಖಗಳಾದರೂ ಅದನ್ನು ನಾವು ಗಟ್ಟಿಯಾಗಿ ಎದುರಿಸ್ಬೋದು ಅಲ್ವಾ? ಹಾಗೆ ಚೆನ್ನಾಗಿ ಕೆಲಸವನ್ನು ಸಹ ಮಾಡ್ತಾ ಇರ್ಬೋದು. ಇರೋದ್ರಲ್ಲೇ ಸರಳವಾಗಿ ಎಷ್ಟೊಂದು ರೀತಿಯಲ್ಲಿ ನಾವು ಸಂತೋಷವಾಗಿಯೂ ಕೂಡ ಜೀವನ ನಡೆಸ್ಬೋದು ಸ್ನೇಹಿತರೆ. ಕೆಲವೊಬ್ಬರಿಗೆ ಒಳ್ಳೆಯ ಕೆಲಸ ಇರುತ್ತೆ, ಸಾಕಷ್ಟು ದುಡ್ಡಿರುತ್ತೆ, ಮನೆ ಇರುತ್ತೆ, ಆದರೆ ಅಲ್ಲಿ ನೆಮ್ಮದಿ ಇರೋದಿಲ್ಲ, ಆರೋಗ್ಯ ಚೆನ್ನಾಗಿರೋದಿಲ್ಲ, ಸಂತೋಷವೂ ಸಹ ಇರೋದಿಲ್ಲ ಸ್ನೇಹಿತರೆ. ಇನ್ನು ಕೆಲವೊಬ್ಬರ ಬಳಿ ಸಾಕಷ್ಟು ದುಡ್ಡಿರೋದಿಲ್ಲ, ಮನೆ ಇರೋದಿಲ್ಲ, ಆದರೂ ಸಹ ಅವರು ನೆಮ್ಮದಿಯಾಗಿ, ಸಂತೋಷವಾಗಿ, ಆರೋಗ್ಯವಾಗಿ ಜೀವನ ನಡೆಸ್ತಾರೆ ಸ್ನೇಹಿತರೆ. ನಾವು ನಮ್ಮ ಜೀವನವನ್ನು ನಡೆಸೋದಕ್ಕೆ ಸ್ನೇಹಿತರೆ, ಅದೇ ರೀತಿ ನಮ್ಮ ಕಷ್ಟಗಳ ಪರಿಹಾರಕ್ಕೆ ದುಡ್ಡಿನ ಅವಶ್ಯಕತೆ ಖಂಡಿತವಾಗ್ಲೂ ಇರುತ್ತೆ. ಆದರೆ ಅದೇ ದುಡ್ಡನ್ನು ಸಂಪಾದನೆ ಮಾಡಬೇಕು ಅಂದರೆ ನಮ್ಮ ಬಳಿ ಒಳ್ಳೆಯ ಆರೋಗ್ಯ ಇರಬೇಕು ಅಲ್ವಾ ಸ್ನೇಹಿತರೆ? ಅದರಲ್ಲೂ ರಾಯರು, ರಾಯರ ಅನುಗ್ರಹ ನಮ್ಮ ಜೊತೆ ಇತ್ತು ಅಂದರೆ ಅಲ್ಲಿ ಸಂತೋಷ, ನೆಮ್ಮದಿ, ಆರೋಗ್ಯ, ಸಂಪತ್ತು ಎಲ್ಲವೂ ಸಹ ಸ್ಥಿರವಾಗಿ ನೆಲೆಸಿದಂತೆ ಸ್ನೇಹಿತರೆ. ಅದಕ್ಕಾಗಿ ರಾಯರು ನಮ್ಮ ಜೊತೆ ಒಬ್ಬರಿದ್ದರೆ ಸಾಕು, ಯಾವುದಕ್ಕೂ ನಾವು ಭಯಪಡುವ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ರಾಯರ ಅನುಗ್ರಹವನ್ನು ಸದಾ ಕಾಲ ಸಂಪಾದನೆ ಮಾಡಿ. ಯಾಕೆ ಅಂದರೆ ರಾಯರು ಒಬ್ಬರು ನಮ್ಮ ಜೊತೆ ಇದ್ದರೆ ಸಾಕು, ಎಲ್ಲ ರೀತಿಯಲ್ಲೂ ಸದಾ ನಮಗೆ ಒಳ್ಳೆಯದೇ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಎಷ್ಟು ರಾಯರನ್ನು ದೃಢ ವಿಶ್ವಾಸದಿಂದ ನಂಬ್ತೀವೋ ರಾಯರಂತಹ ಆತ್ಮೀಯರಾದವರು, ಸ್ನೇಹಿತರು, ಹತ್ತಿರದವರು, ಬಂಧು ಬಳಗದವರು ಮತ್ತಾರು ನಮಗೆ ಜೀವನದಲ್ಲಿ ಸಿಗೋಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಯಾರ್ಯಾರೋ ಬದಲಾಗ್ಬೋದು ಜೀವನದಲ್ಲಿ, ರಾಯರು ಬದಲಾಗೋದಿಲ್ಲ. ರಾಯರು ಇದ್ದ ಹಾಗೆ ಅಂದಿನಿಂದ ಇಂದಿನವರೆಗೂ ಮುಂದಿನವರೆಗೂ ಒಂದೇ ರೀತಿಯಾಗಿರ್ತಾರೆ. ತಂದೆಯಾಗಿ, ತಾಯಿಯಾಗಿ, ಬಂಧುವಾಗಿ, ಬಳಗವಾಗಿ, ಸ್ನೇಹವಾಗಿ, ತಾತನಾಗಿ, ಹೆಚ್ಚಾಗಿ ಗುರುವಾಗಿ ನಮ್ಮನ್ನು ಕಾಪಾಡ್ತಾ ಇರ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಯಾವುದೇ ಒಂದು ಸಮಸ್ಯೆಯಲ್ಲಿದ್ದಾಗ ರಾಯರೇ ರಾಯರೇ ನಮ್ಮನ್ನು ಕಾಪಾಡಿ, ರಾಯರೇ ನಮಗೆ ಒಳ್ಳೆಯ ದಾರಿಯನ್ನು ತೋರಿಸಿ ಅಂದಾಗ ಆ ಕ್ಷಣವೇ ನಮಗೆ ಒಳ್ಳೆಯ ದಾರಿಯಲ್ಲಿ ನಡೆಸುವ ಅತ್ಯಂತ ದಯಾಳುವಂತರು ರಾಯರು ಸ್ನೇಹಿತರೆ. ಹಾಗಾಗಿ ರಾಯರಲ್ಲಿ ಇಟ್ಟಿರೋ ನಂಬಿಕೆ ಎಂತಹ ಪರಿಸ್ಥಿತಿಯಲ್ಲೂ ಕಳ್ಕೋಬೇಡಿ ಸ್ನೇಹಿತರೆ. ರಾಯರಿದ್ದಾರೆ, ನಿಮ್ಮ ಕಷ್ಟಗಳು ಪರಿಹಾರ ಆಗಿಲ್ಲ ಅಂತ, ನೀವು ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗೋಕ್ಕಾಗ್ತಾ ಇಲ್ಲ ಅಂತ, ಅಥವಾ ಏನೇ ಒಂದು ಸಮಸ್ಯೆಗಳು ಬಗೆಹರಿತಾ ಇಲ್ಲ ಅಂತ ರಾಯರಲ್ಲಿ ಇಟ್ಟಿರೋ ವಿಶ್ವಾಸವನ್ನು, ನಂಬಿಕೆಯನ್ನು ಕಳ್ಕೊಬೇಡಿ. ಖಂಡಿತವಾಗ್ಲೂ ರಾಯರು ಎಲ್ಲವನ್ನ ನೋಡ್ತಾ ಇರ್ತಾರೆ. ಸಮಯ ಬಂದೇ ಬರುತ್ತೆ, ಒಳ್ಳೇದಾಗೇ ಆಗುತ್ತೆ. ಸ್ನೇಹಿತರೆ, ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಕಷ್ಟಗಳು ಬಂದಾಗ, ಅದೇ ರೀತಿ ಕೆಟ್ಟ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದಾಗ ನಮ್ಮನ್ನು ನಮ್ಮವರೇ ಅರ್ಥ ಮಾಡ್ಕೊಳ್ಳದೆ ಎಷ್ಟೊಂದು ರೀತಿಯಲ್ಲಿ ನೋವಾಗೋ ರೀತಿ ಮಾತಾಡ್ತಾರೆ. ಅದರಲ್ಲೂ ನಮಗೆ ಆವಾಗ ಅನಿಸುತ್ತೆ, ನಮ್ಮ ಜೊತೆ ಇದ್ದವರೇ ನಮ್ಮವರೇ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರಂತ ನಮಗೆ ಆಶ್ಚರ್ಯ ಆಗುತ್ತೆ. ನಮಗೆ ಕಷ್ಟ ಬಂದಿದ್ದಕ್ಕೆ ತಾನೇ ಈ ರೀತಿಯಾಗಿ ನಮ್ಮನ್ನು ಕೀಳಾಗಿ ನೋಡ್ತಾ ಇರೋದು, ನೋವಾಗೋ ರೀತಿ ಮಾತಾಡ್ತಾ ಇರೋದು. ನಮ್ಮ ಕಷ್ಟಗಳಿಗೆ ಸ್ಪಂದಿಸಿ ನಮಗೆ ಸಮಾಧಾನದ ಮಾತುಗಳನ್ನು ಹೇಳಬೇಕಾಗಿರೋರೇ ಎಷ್ಟೊಂದು ರೀತಿಯಲ್ಲಿ ನಮಗೆ ನೋವಾಗೋ ರೀತಿ ಮಾತಾಡ್ತಾ ಇದ್ದಾರೆ ಅಂತ ನಮಗೆ ಆ ಕ್ಷಣ ನೋವಾಗುತ್ತೆ ಸ್ನೇಹಿತರೆ. ಅದರಿಂದ ನಮಗೆ ಹೊರಗೆ ಬರಲಿಕ್ಕೆ ತುಂಬ ಸಮಯನೇ ಆಗುತ್ತೆ. ಒಂದು ದಿನ, ಒಂದು ವಾರ, ಒಂದು ತಿಂಗಳು, ಒಂದು ವರ್ಷ ಹತ್ತತ್ರ ನಮ್ಮವರೇ ನಮಗೆ ಈ ರೀತಿ ಅಂದ್ರ, ಯಾವೆಲ್ಲ ರೀತಿಯಲ್ಲಿ ನಮ್ಮನ್ನು ಕೆಳಮಟ್ಟದಲ್ಲಿ ನೋಡಿದ್ರಲ್ವಾ, ನಮಗೆ ಕಷ್ಟ ಬಂದಿದ್ದಕ್ಕೆ ತಾನೇ ಇವ್ರು ಈ ರೀತಿಯಾಗಿ ಅವಮಾನಗಳನ್ನು ಮಾಡಿ ದುಃಖವನ್ನು ನೀಡ್ತಾ ಇರೋದು ಅಂತ ಮನಸ್ಸಿಗೆ ತುಂಬಾ ಬೇಸರ ಆಗುತ್ತೆ ಸ್ನೇಹಿತರೆ. ಹಾಗಂತ ಸ್ನೇಹಿತರೆ, ನೀವು ಅದರಲ್ಲೇ ಚಿಂತೆ ಮಾಡ್ತಾ ಕೊರಗಬಾರ್ದು, ಅದರಿಂದ ಹೊರಗೆ ಬರಬೇಕು. ಹೊರಗಡೆ ಬಂದು ಜೀವನದಲ್ಲಿ ನಾವು ಸಹ ಯಾವೊಂದು ರೀತಿಯಲ್ಲಿ ಬೆಳವಣಿಗೆಯನ್ನು ಹೊಂದಬೇಕು, ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಕಷ್ಟಗಳನ್ನು ಪರಿಹರಿಸ್ಕೋಬೇಕು, ನಾವು ನಂಬಿರುವ ರಾಯರು ನಮ್ಮ ಜೊತೆ ಇದ್ದಾರೆ ಅಂತ ಛಲದಿಂದ ಗೆಲ್ಲಬೇಕು ಅಂತ ಧೈರ್ಯವಾಗಿ ಮುನ್ನಡಿಬೇಕು ಸ್ನೇಹಿತರೆ. ಆವಾಗಲೇ ತಾನೇ ಒಳ್ಳೆಯದಾಗೋದು. ನಿಮಗೆ ನೋವಾಗೋ ರೀತಿಯಲ್ಲಿ ಮಾತನಾಡಿದವರು ಆ ಮಾತನ್ನು ಮರಿಬೋದು, ಆದರೆ ಆ ಮಾತನ್ನು ಅನಿಸ್ಕೊಂಡವರು ಅದನ್ನು ಛಲವಾಗಿ ತೆಗೆದುಕೊಂಡು ಜೀವನದಲ್ಲಿ ಬೆಳೆದು ಸಾಧಿಸಿ ತೋರಿಸ್ಬೇಕು ಸ್ನೇಹಿತರೆ. ಆವಾಗಲೇ ಆ ಕಷ್ಟಕ್ಕೆ, ಆ ನೋವಿಗೆ ಸಹ ಒಂದು ಬೆಲೆ ಬರೋದು ಸ್ನೇಹಿತರೆ. ಸ್ನೇಹಿತರೆ, ರಾಯರಿಂದ ನಿಮಗೆ ಏನೇ ಒಳ್ಳೆಯದಾಗಲಿ, ಅಂದರೆ ರಾಯರು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಿಮಗೆ ಒಳ್ಳೆಯದನ್ನು ಮಾಡಿದಾಗ, ನೀವು ಅಂದ್ಕೊಂಡಿರೋ ಕೆಲಸ ನೆರವೇರಿದಾಗ, ನೀವು ಇಷ್ಟಪಟ್ಟಿದ್ದನ್ನು ಪಡ್ಕೊಂಡಾಗ ರಾಯರನ್ನು ನೆನೆಸ್ಕೊಂಡು ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಿ. ಅದೇ ರೀತಿ ನಿಮಗೆ ಏನಾದರೂ ಒಂದು ಆರೋಗ್ಯ ಸಮಸ್ಯೆ ಕಾಡ್ತಾ ಇದ್ದರೆ, ಯಾವುದಾದ್ರೂ ಒಂದು ಕಷ್ಟಗಳು ಎದುರಾದಾಗ ರಾಯರನ್ನು ನೆನೆಸ್ಕೊಂಡು ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಿ. ಅಲ್ಲಿ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗತ್ತೆ. ಅದೇ ರೀತಿ ನಿಮಗೆ ಯಾವಾಗ ಸಂತೋಷವಾಗುತ್ತೆ, ನೆಮ್ಮದಿ ಅನಿಸುತ್ತೆ, ರಾಯರ ಮುಂದೆ ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಿ, ರಾಯರ ಸ್ತೋತ್ರವನ್ನು ಪಠಿಸಿ, ರಾಯರಿಗೆ ಒಂದು ಸಿಹಿಯಾದ ನೈವೇದ್ಯವನ್ನು ಇಟ್ಟು ರಾಯರಿಗೆ ಒಂದು ಧನ್ಯವಾದಗಳನ್ನು ತಿಳಿಸಿ ಸ್ನೇಹಿತರೆ. ರಾಯರ ಅನುಗ್ರಹ ಸದಾಕಾಲ ನಿಮ್ಮನ್ನು ಕಾಪಾಡುತ್ತೆ. ಸ್ನೇಹಿತರೆ, ವಾರಕ್ಕೆ ಒಮ್ಮೆ ಅಂದರೆ ಪ್ರತಿ ಗುರುವಾರದಂದು ನೀವು ರಾಯರ ಮಠಕ್ಕೆ ಹೋಗುವಾಗ ಬರಿಗೈಯಲ್ಲಿ ಹೋಗಬೇಡಿ. ಹೋಗುವಾಗ ತುಳಸಿ, ಹೂವು ಅಥವಾ ಹಣ್ಣು ಇದರಲ್ಲಿ ಯಾವುದಾದ್ರೂ ಒಂದನ್ನು ತೆಗೆದುಕೊಂಡು ಹೋಗಿ ರಾಯರಿಗೆ ಕೊಡಿ. ಖಂಡಿತವಾಗ್ಲೂ ಇದರಿಂದನೂ ಸಹ ನಿಮಗೆ ಒಳ್ಳೆಯದಾಗತ್ತೆ. ಸ್ನೇಹಿತರೆ, ರಾಯರನ್ನು ನಾವು ಮೊದಲು ಅರ್ಥ ಮಾಡಿಕೊಳ್ಳಬೇಕು.
ರಾಯರು ನಮಗೆ ಸಂಪೂರ್ಣವಾಗಿ ಅರ್ಥವಾದರೆ ಅವರಿಂದ ಪ್ರತಿಕ್ಷಣ ಪ್ರತಿದಿನ ಜೀವನ ಪರ್ಯಂತ ಪವಾಡ ಅಂತ ಅಂದ್ಕೊಳ್ತಿರೋ, ಮಹಿಮೆ ಅಂತ ಅಂದ್ಕೊಳ್ತಿರೋ, ಅಥವಾ ರಾಯರ ಅನುಗ್ರಹ ಅಂತ ಅಂದ್ಕೊಳ್ತಿರೋ, ಅದೇ ನಮ್ಮ ಜೀವನದಲ್ಲಿ ನಡೆಯುತ್ತೆ ಸ್ನೇಹಿತರೆ. ಇವಾಗ ನೀವು ಯಾವುದಾದ್ರೂ ಒಂದು ಸಮಸ್ಯೆಯಲ್ಲಿ ಇರ್ತೀರ, ಆಗ ರಾಯರನ್ನು ನೆನೆಸ್ಕೊಂಡು ಅವರ ಸ್ಮರಣೆಯನ್ನು ಮಾಡ್ತೀರಾ. ಆ ತಕ್ಷಣಕ್ಕೆ ನಿಮಗೆ ಪರಿಹಾರವೂ ಸಿಗುತ್ತೆ. ಅಂದರೆ ರಾಯರು ನಿಮ್ಮ ಜೊತೆ ಇದ್ದಾರೆ, ನಿಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ನನ್ನ ಮಗು ಒಂದು ಸಮಸ್ಯೆಯಲ್ಲಿದೆ, ಆ ಸಮಸ್ಯೆಯ ಪರಿಹಾರಕ್ಕಾಗಿ ನನ್ನನ್ನು ಬೇಡ್ಕೊಳ್ತಾ ಇದೆ, ಹಾಗಾಗಿ ಅದನ್ನು ಪರಿಹರಿಸಬೇಕು ಅಂತ ರಾಯರು ಅರ್ಥ ಮಾಡಿಕೊಂಡು ಅದನ್ನು ಬಗೆಹರಿಸ್ತಾರೆ. ಹಾಗಾಗಿ ಸ್ನೇಹಿತರೆ, ನೀವು ಸಹ ರಾಯರನ್ನು ಅರ್ಥ ಮಾಡಿಕೊಂಡು ಅದೇ ರೀತಿಯಾಗಿ ಅವರಲ್ಲಿ ನಂಬಿಕೆಯನ್ನು, ವಿಶ್ವಾಸವನ್ನು ದೃಢವಾಗಿ ಇಟ್ಟು ಅವರ ಸೇವೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಏನು ಆಗಿಲ್ಲ, ಯಾವ ಕಷ್ಟಗಳು ಪರಿಹಾರ ಆಗಿಲ್ಲ, ಯಾವೊಂದು ಸಮಸ್ಯೆಗಳು ಬಗೆಹರಿದಿಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಲ್ವ, ಅದಕ್ಕೆಲ್ಲವೂ ಪರಿಹಾರ ಸಿಕ್ಕಿ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನೀವು ಮೊದಲು ರಾಯರನ್ನು ನಂಬಬೇಕು. ರಾಯರಂದ್ರೇ ನಂಬಿಕೆ. ರಾಯರು ನಮ್ಮ ಜೊತೆ ಇದ್ದಾರೆ ಅಂತ ಆ ಒಂದು ಸಂಕಲ್ಪವನ್ನು ಎಂದಿಗೂ ಎಂತಹ ಪರಿಸ್ಥಿತಿಯಲ್ಲೂ ನೀವು ಮರಿಬಾರ್ದು ಸ್ನೇಹಿತರೆ. ಏನೇ ಬರಲಿ ಜೀವನದಲ್ಲಿ, ಎಂತಹ ಸಮಸ್ಯೆಗಳೇ ಎದುರಾಗಲಿ, ರಾಯರು ನನ್ನ ಜೊತೆ ಇದ್ದಾರೆ ಅಂತ ಆ ಸಂಕಲ್ಪವನ್ನು ನೀವು ಯಾವಾಗಲೂ ಧಾರಣೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಇದರಿಂದ ನಿಮಗೆ ಒಳ್ಳೆಯದೇ ಆಗುತ್ತೆ ಸ್ನೇಹಿತರೆ. ನೀವು ಒಳ್ಳೆಯದಾಗಲಿಲ್ಲ, ನಮ್ಮ ಕಷ್ಟಗಳು ಪರಿಹಾರ ಆಗಿಲ್ಲ ಅಂತ ರಾಯರಲ್ಲಿ ನಂಬಿಕೆಯನ್ನು ಕಳ್ಕೋಬೇಡಿ. ರಾಯರು ಕಷ್ಟದಲ್ಲೂ ಇರ್ತಾರೆ, ಸುಖದಲ್ಲೂ ಇರ್ತಾರೆ. ಒಳ್ಳೆಯ ದಾರಿಯಲ್ಲಿ ಯಾವಾಗಲೂ ನಡೆಸೋಕೆ ರಾಯರು ನಮ್ಮ ಜೊತೆ ಗುರುವಾಗಿ ಸದಾಕಾಲ ಇದ್ದೇ ಇರ್ತಾರೆ ಸ್ನೇಹಿತರೆ. ಮನುಷ್ಯ ಅಂದಮೇಲೆ ಕಷ್ಟ, ಸುಖ, ನೋವು, ದುಃಖಗಳು ಆಗೇ ಆಗ್ತಾ ಇರುತ್ತೆ. ಅದನ್ನೆಲ್ಲ ರಾಯರೂ ಸಹ ಎದುರಿಸಿದ್ದಾರೆ. ಅದನ್ನು ನಾವು ಸಹ ಎದುರಿಸಿ ಗಟ್ಟಿಯಾಗಿ ರಾಯರು ನಮ್ಮ ಜೊತೆ ಇದ್ದಾರೆ ಎನ್ನುವ ದೃಢ ಸಂಕಲ್ಪವನ್ನು ಮಾಡ್ಕೊಂಡಿರಬೇಕು ಸ್ನೇಹಿತರೆ. ರಾಯರ ಮಂತ್ರವನ್ನು ಸದಾ ಪಠಿಸ್ತಾ ಇರಿ. ಅಂದರೆ ಬೆಳಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಅಥವಾ ಯಾವುದೇ ಒಂದು ಕಷ್ಟದ ಸಂದರ್ಭವನ್ನು ಎದುರಿಸ್ತಾ ಇದ್ದಾಗ ಅದರಿಂದ ಹೊರಗೆ ಬರಲಿಕ್ಕೆ ರಾಯರ ಸ್ತೋತ್ರವನ್ನು ಪಠಿಸಿ ಸ್ನೇಹಿತರೆ. ಅದರಲ್ಲೂ ಸ್ನೇಹಿತರೆ, ಈ ಹಿಂದಿನ ವಿಡಿಯೋಗಳಲ್ಲಿ ಹಾಕಿದ್ದೇನೆ, ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಅದೇ ರೀತಿ ರಾಯರ ಅಷ್ಟೋತ್ತರದ ಸೇವೆಯನ್ನು ಮಾಡಿಸಿ. ರಾಯರ ಅಷ್ಟೋತ್ತರದಲ್ಲಿ ಎಷ್ಟೊಂದು ಸಮಸ್ಯೆಗಳಿಗೆ ಪರಿಹಾರ ಇದೆ ಗೊತ್ತಾ ಸ್ನೇಹಿತರೆ. ನಿತ್ಯವೂ ಹೇಳುವ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಈ ಒಂದು ಸ್ತೋತ್ರ ಆಗಿರ್ಬೋದು. ಅದೇ ರೀತಿ ರಾಯರ ಗಾಯತ್ರಿ ಮಂತ್ರ, ಅದೇ ರೀತಿ ಶ್ರೀ ಪೂರ್ಣಬೋಧ ಸ್ತೋತ್ರ, ರಾಯರ ಮಂಗಳಾಷ್ಟಕಂ, ಹೀಗೆ ಸ್ನೇಹಿತರೆ ಸಾಕಷ್ಟು ರಾಯರ ಸ್ತೋತ್ರಗಳಿದೆ. ಇದ್ಯಾವುದೂ ನಿಮಗೆ ಹೇಳೋಕ್ಕೆ ಸರಿಯಾಗಿ ಬರೋದಿಲ್ಲ ಅನ್ನೋರು ಶ್ರೀ ರಾಘವೇಂದ್ರಾಯ ನಮಃ ಅಂತ ರಾಯರ ನಾಮಸ್ಮರಣೆಯನ್ನು ನಿಮಗೆ ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಅವರನ್ನು ಸ್ಮರಣೆ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲ ರೀತಿಯಲ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಅದಕ್ಕಾಗಿ ಸ್ನೇಹಿತರೆ, ರಾಯರಲ್ಲಿ ನಂಬಿಕೆ ಇಟ್ಟಿರೋದನ್ನು ಎಂದಿಗೂ ಕಳ್ಕೊಬೇಡಿ. ಅಂದರೆ ಪ್ರತಿಯೊಂದು ರಾಯರ ವಿಡಿಯೋದಲ್ಲೂ ಪಾಸಿಟಿವ್ ಆರ್ ನೆಗೆಟಿವ್ ಕಮೆಂಟ್ಸ್ ಬರ್ತಾನೆ ಇರುತ್ತೆ. ಕೆಲವೊಬ್ಬರು ಪಾಸಿಟಿವ್ ಆಗಿ ರಾಯರು ನಮ್ಮ ಜೊತೆ ಇದ್ದಾರೆ, ರಾಯರಿಂದ ನಮ್ಮ ಕಷ್ಟಗಳು ಪರಿಹಾರವಾಗಿದ್ದಾವೆ, ರಾಯರ ಸೇವೆ ಮಾಡಿದ ಮೇಲೆ ನಮಗೆ ತುಂಬ ಒಳ್ಳೆಯದಾಯಿತು ಅಂತ ಹೇಳ್ತಾ ಇರ್ತಾರೆ. ಅದೇ ರೀತಿ ನೆಗೆಟಿವ್ ಆಗಿ ಎಷ್ಟೊಂದು ರಾಯರ ವ್ರತ, ಸೇವೆ, ಪೂಜೆಯನ್ನು ಮಾಡಿದರೂ ರಾಯರು ಇನ್ನೂ ಸಹ ನಮ್ಮನ್ನು ಕೈ ಹಿಡಿದಿಲ್ಲ, ನಮಗೆ ಯಾವೊಂದು ರೀತಿಯಲ್ಲೂ ಒಳ್ಳೆಯದಾಗಿಲ್ಲ, ರಾಯರು ಇನ್ನೂ ಸಹ ನಮಗೆ ಒಳ್ಳೆಯದಾಗುವ ಸೂಚನೆಯನ್ನು ನೀಡಿಲ್ಲ, ನಾವೇನು ಮಾಡಬೇಕು, ರಾಯರು ಒಂದೊಮ್ಮೆ ನಮ್ಮ ಪಾಲಿಗೆ ಇದಾರೋ ಇಲ್ವೋ ಅಂತ ಅನಿಸುತ್ತೆ ಅಂತ ನೆಗೆಟಿವ್ ಆದ ಕಮೆಂಟ್ಸನ್ನು ಹಾಕ್ತಾ ಇರ್ತಾರೆ. ಸ್ನೇಹಿತರೆ, ನಾನು ಹೇಳೋದು ಒಂದೇ, ರಾಯರೇ ಒಂದು ಪಾಸಿಟಿವ್ ಎನರ್ಜಿ. ರಾಯರು ಸದಾ ನಮಗೆ ಯಾವಾಗಲೂ ಪಾಸಿಟಿವ್ ಎನರ್ಜಿನೇ ಕೊಡೋದು, ಅಂದರೆ ಧನಾತ್ಮಕವಾದ ಶಕ್ತಿಗಳನ್ನೇ ರಾಯರು ನೀಡೋದು. ಇವಾಗ ನೋಡಿ, ರಾಯರು ಇದ್ದಾರೆ, ರಾಯರು ನಮ್ಮ ಜೊತೆ ಇದ್ದಾರೆ ಅಂತ ಅಂದ್ಕೊಂಡ್ರೆ ಸಾಕು, ಏನೋ ಒಂಥರ ಖುಷಿಯಾಗುತ್ತೆ, ಒಳ್ಳೇದಾಗುತ್ತೆ ಎನ್ನುವ ಸೂಚನೆ ಸಿಗುತ್ತೆ ಸ್ನೇಹಿತರೆ. ರಾಯರಂದ್ರೇ ಪಾಸಿಟಿವ್ ವೈಬ್ರೇಷನ್, ಅಂದರೆ ಧನಾತ್ಮಕವಾದ ಶಕ್ತಿ. ಹಾಗಾಗಿ ರಾಯರಿಂದ ಯಾವಾಗಲೂ ನಮಗೆ ಧನಾತ್ಮಕವಾದ ಶಕ್ತಿಗಳೇ ದೊರೆಯುತ್ತೆ ಸ್ನೇಹಿತರೆ. ಹಾಗಾಗಿ ಯಾವಾಗಲೂ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ನಮ್ಮಲ್ಲಿ ಸದಾ ಸಕಾರಾತ್ಮಕವಾದ ಆಲೋಚನೆಗಳೇ ಇರಬೇಕು ಸ್ನೇಹಿತರೆ. ಒಮ್ಮೆ ನೀವು ನೆಗೆಟಿವ್ ಆಗಿ ಆಲೋಚನೆಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ರಿ ಅಂದರೆ ಅದೇ ನಿಮ್ಮನ್ನು ಆವರಿಸುತ್ತೆ. ಅದರ ಬದಲಾಗಿ ನೀವು ಸಕಾರಾತ್ಮಕವಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡಲಿಕ್ಕೆ ಶುರು ಮಾಡಿದ್ರಿ ಅಂದರೆ ಖಂಡಿತವಾಗ್ಲೂ ಇದರಿಂದಲೇ ನಿಮಗೆ ಸಾಕಷ್ಟು ರೀತಿಯಲ್ಲಿ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಾನು ರಾಯರಲ್ಲಿ ನಂಬಿಕೆ ಇಟ್ಟಿರೋದು, ರಾಯರನ್ನು ಅರ್ಥ ಮಾಡ್ಕೊಂಡಿರೋದು ಇದೇ ರೀತಿಯಾಗಿ. ಹಾಗೆ ನನ್ನ ಜೀವನದಲ್ಲೂ ಸಹ ಇದೇ ರೀತಿಯಾದ ನಂಬಿಕೆಗಳನ್ನು ಅಳವಡಿಸ್ಕೊಂಡಿದ್ದೀನಿ. ಇದು ನಿಮಗೂ ಸಹ ಇಷ್ಟವಾಗುತ್ತೆ ಅಂತ ಈ ಒಂದು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ಮತ್ತೊಮ್ಮೆ ಪ್ರತಿಯೊಬ್ಬರಿಗೂ ರಾಯರ ಅನುಗ್ರಹದಿಂದ ಶುಭವಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.